Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದು ಬಂದು ನೈಟ್ ವ್ಲಾಗು. ಸೊ ನೈಟಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಏನಿದು ಜಾಸ್ತಿ ಇತ್ತೀಚೆಗೆ ಸೌಮ್ಯ ಉಪ್ಪಿಟ್ಟು ಮಾಡ್ತಾ ಇರ್ತಾರೆ, ಉಪ್ಪಿಟ್ಟು ಅದಿದು ಅಂತ ಅಂದ್ಬಿಟ್ಟು ಅಂತ ನಾನು ಅನ್ಕೋಬೋದು. ಹೌದು ಫ್ರೆಂಡ್ಸ್, ಈ ವೆದರಿಗೆ ಚಳಿ ಚಳಿ ಇರುತ್ತಲ್ವ, ಸೊ ನನಗಂತೂ ನೈಟ್ ಟೈಮ್ ಸ್ವಲ್ಪ ಬಿಸಿ ಬಿಸಿ ಉಪ್ಪಿಟ್ಟಾಗಿರ್ಬೋದು, ಬಾತು, ಯೂಶ್ವಲಿ ಅವಲಕ್ಕಿ ಉಪ್ಪಿಟ್ಟು ಆ ಥರದ್ದೆಲ್ಲ ಮಾಡ್ತಾ ಇರ್ತೀನಿ ನಾನು. ಸೊ ಹಾಗಾಗಿ ಇವತ್ತು ಕೂಡ ಏನಂದರೆ ರವೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರವೆ ಎಲ್ಲ ಹುರಿದಿಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ನಂಗೆ ಸಖತ್ ಇಷ್ಟ ಆಗುತ್ತೆ ಈ ವೆದರ್ಗೆ <laughs> ಚಳಿಯಲ್ಲಿ ತಿನ್ನಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಮಾಡಿಟ್ಬಿಡೋಣ, ಇನ್ನು ಚಿಂಟು ಹೊಟ್ಟೆ ಹಸೆ ಅಂತಿರ್ತಾಳೆ, ಇನ್ನು ಟೈಮ್ ಆಗುತ್ತೆ ಅವಳಿಗೂ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ರವೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಜೊತೆಗೆ ಏನಂದರೆ ಗಿಣ್ಣು ಕೂಡ, ಗಿಣ್ಣು ಹಾಲನ್ನು ಊರಿಂದ ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಅದನ್ನು ಕೂಡ ನಾನು ಗಿಣ್ಣು ಮಾಡ್ಕೊಳ್ಳೋಣ ಸೈಡಿಗೆ ಅಂತ ಅಂದ್ಬಿಟ್ಟು. ಚೆನ್ನಾಗಿರುತ್ತೆ ಗಿಣ್ಣು ಫ್ರೆಂಡ್ಸ್, ಅಪರೂಪಕ್ಕೆ ಸಿಕ್ಕಿದ್ರಂತೂ ತುಂಬಾ ಹೆಲ್ದಿ ಅಂತ ಕೂಡ ಹೇಳ್ಬೋದು. ಸೊ ಹಾಗಾಗಿ ಏನಾದರೂ ಗಿಣ್ಣಲ್ಲಿ ನಮಗೆ ಸಿಕ್ಕಿದಾಗ ನಾವು ಮಿಸ್ ಮಾಡದೆ ಮನೆಯಲ್ಲಿ ಮಾಡ್ಕೊಳ್ಳೋದು ಹೆಲ್ತ್ಗೂ ಕೂಡ ತುಂಬಾ ಬೆನಿಫಿಟ್. ಅದರಿಂದ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಒಗ್ಗರಣೆ ಮಾಡಿದ್ದೆ ಉಪ್ಪಿಟ್ಟಿಗೆ ಅಂತ ಹೇಳ್ಬಿಟ್ಟು. ಸೊ ಅದು ನೀರೆಲ್ಲ ಹಾಕಿ ಕುದೀತಾ ಇದೆ. ಜೊತೆಗೆ ನನಗೆ ಗಿಣ್ಣು ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಬೆಲ್ಲ ಕಲ್ಗಿಲ್ಲಿದ್ರೆ ಅಂತ ಅಂದ್ಬಿಟ್ಟು ಬೆಲ್ಲಕ್ಕೆ ಒಂದು ಗ್ಲಾಸಸ್ ನೀರು ಹಾಕಿ ಬೆಲ್ಲ ಕೂಡ ಕರಗಿಸ್ಕೊಂಡು ನಾನು ಈ ಗಿಣ್ಣು ಹಾಲು ಇಟ್ಟಿದ್ದೀನಲ್ವ ಸ್ಟವ್ ಮೇಲೆ, ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಚೆನ್ನಾಗಿ ಅದು ಕುದಿ ಬರಬೇಕು, ಒಂದೆರಡು ಸತ ಮೂರು ಸಲ ಹಿಂಗೆ ಕುದಿ ಬರಬೇಕು. ಅದಾದಮೇಲೆ ನಾನು ಸ್ವಲ್ಪ ಅಕ್ಕಿನ ಹುರಿದ್ಬಿಟ್ಟು ಜೊತೆಗೆ ಕಡಲೆ ಇಷ್ಟನ್ನು ಪುಡಿ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ಅದು ಗಿಣ್ಣಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇವಾಗ ನೋಡ್ತಾ ಇರ್ಬೋದು, ಉಪ್ಪಿಟ್ಟಂತೂ ಫುಲ್ ಘಮ ಘಮ ಅಂತ ಇದೆ, ತುಂಬ ಚೆನ್ನಾಗಾಗಿದೆ ಉಪ್ಪಿಟ್ಟು. ಸೊ ಗಿಣ್ಣು ಕೂಡ ಚೆನ್ನಾಗಿ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಕುದಿಬೇಕು, ಅಂದರೆ ಗಟ್ಟಿ ಆಗಬೇಕು, ಸ್ವಲ್ಪ ತಿಕ್ನೆಸ್ ಆಗಿ ತಿಕ್ನೆಸ್ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ಹೆಂಗೆ ಅಂತ ಅಂದರೆ, ಊರಿಗೆ ಹೋದಾಗ ನಾವು ಅಜ್ಜಿ ಮನೆಯಲ್ಲಿ ಹಸು ಎಲ್ಲ ಸಾಕ್ತಿದ್ರಲ್ವ, ಕರು ಆಗ್ತಾಯಿತ್ತಲ್ಲಿ, ಅದರಲ್ಲೂ ಇದು ಬಂದು ಒಡಕ್ಲು ಗಿಣ್ಣು ಅಂತ ಕರೀತಾರೆ ನಮ್ಮ ಕಡೆ. ಅಜ್ಜಿ ಮನೆಯಲ್ಲಿ ಸೆಕೆ ಗಿಣ್ಣು ಅಂತ ಮಾಡ್ತಾರೆ. ಅಂದರೆ ಕೇಕ್ ಥರ ಬರುತ್ತೆ ನೋಡಿ, ಫಸ್ಟ್ ಡೇ ಹಸು ಕರು ಹಾಕಿದ್ದ ಮೊದಲನೇ ದಿನದ ಹಾಲಲ್ಲಿ ಮಾಡುವಂಥದ್ದು ಸೆಕೆ ಗಿಣ್ಣು. ಅದು ಕೇಕ್ ಥರ ಇರುತ್ತೆ, ಸಖತ್ತಾಗಿರುತ್ತೆ. ಅದು ಟೇಸ್ಟ್ ಅಂತೂ ನೆನೆಸ್ಕೊಂಡ್ರೆ ನಂಗೆ ಈಗಲೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಇಷ್ಟ. ಈಗಲೂ ಹೇಳ್ತಿರ್ತೀವಿ ಊರಲ್ಲಿ ನಾವು ದೊಡ್ಡಮ್ಮನ ಮನೆಗಾಗಿರಲಿ ಅತ್ತೆ ಮನೆಗಾಗಿರಲಿ ಫೋನ್ ಮಾಡಿದಾಗ ಹಸು ಏನಾದರೂ ಕರು ಹಾಕೋಂಗಿದ್ರೆ ಹಾಲು ಕೊಟ್ಟು ಕಳ್ಸೋದು ಮರಿಬೇಡಿ ಅಂತ. ಸೊ ಅವ್ರು ಕೆಲವೊಂದು ಸತ ಕೊಟ್ಟು ಕಳಿಸ್ತಾರೆ ಅತ್ತೆ ಅವರು ಸಾಧ್ಯ ಆದಾಗ, ಇಲ್ಲ ಅವ್ರು ಏನಾರು ಬಂದರೆ ಈ ಕಡೆ ತೊಗೊಂಡು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಒಡಕ್ಲು ಗಿಣ್ಣು ಏನಿದೆ ಅದು ರೆಡಿ ಆಯಿತು. ಅದಕ್ಕೆ ನಾನು ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಆ ತೆಂಗಿನಕಾಯಿ ತುರಿ ಅದನ್ನು ತಿನ್ನಬೇಕಾದ್ರೆ ಮಧ್ಯೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಹಾಗೆ ಫ್ರೆಂಡ್ಸ್, ಏನಂದರೆ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಯಿತು. ಜೊತೆಗೆ ಗಿಣ್ಣು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಸೊ ಗಿಣ್ಣು ಕೂಡ ರೆಡಿ ಆಗಿದೆ. ಒಳ್ಳೆ ಸ್ಮೆಲ್ ಅಂತೂ ಬರ್ತಿದೆ. ಅದು ಏಲಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಅದು ಸ್ಮೆಲ್ ಹಂಗೆ ಬರ್ತಾ ಇದೆ.
ಹಾಗೆ ನೋಡ್ತಾ ಇರ್ಬೋದು, ಗಿಣ್ಣು ಮತ್ತು ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗಿದೆ. ಹಾಗೆ ನಾನು ಮಧ್ಯಾಹ್ನದ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಬಂದು ಮಧ್ಯಾಹ್ನ. ನಾನು ಮಧ್ಯಾಹ್ನ ಏನಂತ ಹೇಳಿದರೆ ಅಮ್ಮನ ಮನೆಗೆ ಬಂದಿದ್ವಿ. ಸೊ ನಾನು ಹಸ್ಬೆಂಡ್ ಇಬ್ಬರು ಬಂದಿದ್ವಿ. ಅಮ್ಮ ಉಪ್ಸಾರು ಮತ್ತು ಮುದ್ದೆ ಎಲ್ಲ ಮಾಡಿದರು. ರಮ್ಯಾ ಬಾಳೆಕಾಯಿ ಬಜ್ಜಿ ಮಾಡಿದ್ದೆ ನಾನು ಅವತ್ತು, ಅತ್ತೆ ಬಂದಿದ್ದರು ಅಂತ ಅಂದ್ಬಿಟ್ಟು ಅವಳು ನನಗೂ ಬಾಳೆಕಾಯಿ ಬಜ್ಜಿ ತೊಗೊಂಡು ಬಾ ಅಂತ ಹೇಳಿದ್ಲು. ನಾನು ಅವತ್ತೇನೆಂದರೆ ಬಜ್ಜಿ ತೊಗೊಂಡು ಬಂದಿರಲಿಲ್ಲ, ಬಾಳೆಕಾಯಿ ತೊಗೊಂಡು ಬಂದು ಇಟ್ಬಿಟ್ಟು ಹೋಗಿದ್ದೆ. ಏ ಬಾ ಬಿಸಿದು ಹಾಕು, ನಾನು ಅಲ್ಲಿಂದ ತೊಗೊಂಡು ಬರೋ ಅಷ್ಟರಲ್ಲಿ ತಣ್ಣಗಾಗುತ್ತೆ ಅಂತ. ಅದು ಮಾಡೇ ಇರಲಿಲ್ಲ ಅವರು, ಹಂಗೆ ಫ್ರಿಜ್ಜಲ್ಲೇ ಇಟ್ಬಿಟ್ಟಿದ್ದಾರೆ 2-3 ದಿನ ಆದ್ರೂ. ಸೊ ರಮ್ಯಾ ಇವತ್ತಾದರೂ ಮಾಡೇ ಅದನ್ನು, ಬಾಳೆಕಾಯಿ ಬಜ್ಜಿ ಮಾಡಿಕೊಡೆ ಸೌಮ್ಯ ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು. ಆಗ ಬೇಗ ನನಗೆ ಅದು ನೀಟಾಗಿ ಆ ಸ್ಲೈಸ್ ಏನಿದೆ ಅದಷ್ಟು ನೀಟಾಗಿ ನನ್ನ ಕೈಯಲ್ಲಿ ಬರೋದಿಲ್ಲ ಕಟ್ ಮಾಡೋದಕ್ಕೆ. ಹಸ್ಬೆಂಡ್ಗೆ ಹೇಳ್ದೆ ಕಟ್ ಮಾಡಿಕೊಡಿ ಅಂತ. ಸೊ ಅವ್ರು ನೀಟಾಗಿ ಕಟ್ ಮಾಡಿಕೊಟ್ರು. ಅದಾದಮೇಲೆ ಬಾಳೆಕಾಯಿ ಬಜ್ಜಿನ ಎಣ್ಣೆಗೆಲ್ಲ ಹಾಕಿದ್ದೀನಿ, ಕೇಳಿದ್ಲಲ್ಲ ಇನ್ನು ರಮ್ಯಾ ಅಂತ ಅಂದ್ಬಿಟ್ಟು, ಮತ್ತು ಊಟಕ್ಕೂ ಆಗುತ್ತೆ ಅಂತ ಹೇಳಿ. ಏನಂದರೆ ಅಮ್ಮ ಇವತ್ತು ಬೇಳೆ ಉಪ್ಸಾರು ಮಾಡಿದ್ದಾರೆ. ಬೇಳೆ ಉಪ್ಸಾರು, ಮುದ್ದೆ, ರೈಸು. ಈ ಚಳಿಗೆ ಉಪ್ಸಾರು ಏನಿದ್ರು ಫ್ರೆಂಡ್ಸ್ ಏನಂದರೆ ಬಿಸಿ ಬಿಸಿ ಖಾರ ಇರಬೇಕು. ನಾವು ಯಾವಾಗಲೂ ಖಾರ ರುಬ್ಬಿರೋದನ್ನು 2-3 ದಿನ ಇಟ್ಕೊಂಡು ತಿಂದರೆ ಅಷ್ಟು ಮಜಾ ಇರಲ್ಲ ಅದು. ಹಾಗೆ ಫ್ರೆಂಡ್ಸ್, ಅದಾದಮೇಲೆ ನಾವು ಚಿಕ್ಕಳ್ಳಿಗೆ ಬಂದ್ವಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ಹೇಳಿದೆ ನಿಮಗೆ ಅವತ್ತು ಜ್ವೆಲ್ಸ್ ಹಾಕಿದ್ದೆ ಅಂತ ಹೇಳಿಬಿಟ್ಟು. ಸೊ ಆ ಜ್ವೆಲ್ಸ್ನ ತೊಗೊಳ್ಳೋಣ ಅಂತ ಒಂದು ಲಾಂಗ್ ಹಾರ ಥರದ್ದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ನೆಕ್ಲೆಸ್ಸೇ ಹಾಕಿದೆ, ಮತ್ತು ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು. ಸೊ ಇದು ನೆಕ್ಲೆಸ್ಸು ಸೆಲೆಕ್ಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಈಸ್ಕೊಂಡು ಹೋಗೋಣ ಅಂತ ಬಂದ್ವಿ ನಾನು ಹಸ್ಬೆಂಡ್. ಸೊ ಆ ಸ್ಕೀಮ್ ಕಾರ್ಡ್ ಕಟ್ತಾ ಇದ್ವಲ್ವ, ಅದು ಮುಗೀತು ಫೈನಲಿ. ಸೊ ಹಾಗೆ ಇಲ್ಲಿ ಇವರಲ್ಲಿ ಸಿಲ್ವರ್ ಜ್ಯುವೆಲ್ರಿ ಕೂಡ ಅವೈಲಬಲ್ ಇದೆ. ಸೊ ಆ ಸಿಲ್ವರ್ ಜ್ಯುವೆಲ್ರಿದು ಕಲೆಕ್ಷನ್ ಎಲ್ಲ ಇತ್ತು. ಸೊ ನೋಡ್ತಾ ಇದ್ದೆ ನಾನು, ಅವ್ರು ತೋರಿಸ್ತಾ ಇದ್ರು. ಸುಮಾರು ಸಿಲ್ವರ್ ಕಲೆಕ್ಷನ್ಸ್ ಅವೈಲಬಲ್ ಇದೆ ಜ್ಯುವೆಲ್ರಿ. ಇವಾಗ ಅದು ಟ್ರೆಂಡಿಂಗ್ ಇದೆ ಅಲ್ವಾ, ಸೊ ಹಂಗಾಗಿ ನೋಡೋಣ ಯಾವ್ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಫೈನಲಿ ನಾನು ನೆಕ್ಲೆಸ್ ಈಸ್ಕೊಂಡೆ. ಸೊ ಅವ್ರು ಕೊಡ್ತಿದ್ದಾರೆ. ಅವ್ರು ಯಾವಾಗಲೂ ಕೊಡಬೇಕಾದ್ರೆ ಒಂದು ವಿಶ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ನಂಗೆ ಅದು ಇಷ್ಟ ಆಗುತ್ತೆ ಅದು. ಯಾವಾಗ್ಲೂ ಹೀಗೆ ನಿಮ್ಗೆ ಸೇರ್ತಾ ಇರಲಿ ಅಂತ ಹೇಳಿಬಿಟ್ಟು ಒಂದು ವಿಶ್ ಮಾಡ್ತಾರೆ ಇವರು ದೀಪಕಣ್ಣ. ಸೊ ತುಂಬ ಚೆನ್ನಾಗಿ ಕೊಡ್ತಾರೆ ಮತ್ತು ಒಳ್ಳೆ ರೆಸ್ಪಾನ್ಸ್ ಕೂಡ ಮಾಡ್ತಾರೆ ಕಸ್ಟಮರ್ಗೆ. ತುಂಬ ಇಷ್ಟ ಆಯಿತು ನನಗೆ ಅದು ಬಂದು. ಹಾಗೆ ಫ್ರೆಂಡ್ಸ್, ನಾನು ಯಾವ ಜ್ಯುವೆಲ್ರಿ ತೊಗೊಂಡೆ ಅಂತ ನಿಮಗಿನ್ನ ಶೇರ್ ಮಾಡಿಲ್ಲ, ಅದು ಕೂಡ ಶೇರ್ ಮಾಡ್ಕೊಳ್ತೀನಿ.
ಹಾಯ್ ಫ್ರೆಂಡ್ಸ್, ಹಾಗೆ ಏನಂತ ಹೇಳಿದರೆ ನಿಮಗೆ ನಾನು ನಿನ್ನೆ ಜ್ಯುವೆಲ್ರಿ ಶಾಪ್ಗೆ ಹೋಗಿದ್ದೆ ಮತ್ತು ಯಾವುದು ಜ್ಯುವೆಲ್ರಿ ಬೈ ಮಾಡಿದೆ ಅಂತ ಎಲ್ಲ ಹೇಳಿದೆ, ನೆಕ್ಲೆಸ್ ತೊಗೊಂಡೆ ಅಂತ ಹೇಳಿದೆ ಅಲ್ವಾ. ಸೊ ಆ ಸ್ಕೀಮ್ ಕಾರ್ಡು ಮುಗೀತು ಅಂತ ಹೇಳಿಬಿಟ್ಟು, ಸೊ ನಾನು ಯಾವುದನ್ನು ಸೆಲೆಕ್ಟ್ ಮಾಡಿದೆ ಅಂದ್ಬಿಟ್ಟು ನಿಮಗೆ ಶೇರ್ ಮಾಡಿರಲಿಲ್ಲ. ನಿನ್ನೆ ವ್ಲಾಗ್ನ ಅದನ್ನು ಹಂಗೆ ಡಿಸ್ಕಂಟಿನ್ಯೂ ಮಾಡಿದ್ದೆ ನಾನು. ವ್ಲಾಗ್ ಹಾಗೆ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ ಮತ್ತು ಅದನ್ನು ತೋರಿಸ್ಲಿಕ್ಕೂ ಆಗಿರಲಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ಅಟ್ಲೀಸ್ಟ್ ಅದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು.
ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ನಿಮಗೆಲ್ಲ ಹೇಳಿದ್ದೆ, ಎಲ್ಲ ಕೇಳಿದ್ರಿ, ಇದು ಜ್ಯುವೆಲ್ಸ್ ತಗೊಳ್ತಾ ಇರೋದು ಮತ್ತು ಅದು ಹೆಂಗೆ ಪಾಸಿಬಿಲಿಟೀಸ್ ಆಯಿತು. ನನಗೆ ಮುಂಚೆ ಎಲ್ಲ ತಗೊಳಕ್ಕೆ ಆಗಿರಲಿಲ್ಲ ಅಷ್ಟು ವರ್ಷದಿಂದನೂ. ಆಮೇಲೆ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಆ ದೀಪದ ಹಚ್ಚೋದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿ ತಿಳಿಸಿದೆ. ಅದು ವ್ಲಾಗ್ ಕೂಡ ಮಾಡಿದ್ದೀನಿ ನಾನು, ಉಪ್ಪಿನ ದೀಪ ಹಚ್ಚೋದು ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಆದಮೇಲೆ ಉಪ್ಪಿನ ದೀಪ ಹಚ್ಚೋದು ಅದು ಪಾಸಿಟಿವ್ ವೈಬ್ಸ್ ಅಂತ ನನಗೆ ಅನ್ನಿಸ್ತು. ಸೊ ತುಂಬ ಜನ ಕೇಳ್ತಿದ್ರಿ ಅಲ್ವಾ, ಸೊ ಹಾಗಾಗಿ ನಾನು ಅದನ್ನು ಕೂಡ ಮುಂಚೆನೇ ಆ ವಿಡಿಯೋನ ಶೇರ್ ಮಾಡಿದ್ದೀನಿ. ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಒಂದ್ಸಲ ಮೆನ್ಷನ್ ಮಾಡ್ತೀನಿ, ನೀವು ಆ ವಿಡಿಯೋ ಕೂಡ ನೋಡಿ. ಹಾಗೆ ಫ್ರೆಂಡ್ಸ್, ನಾನು ದೀಪಕ್ ಜ್ಯುವೆಲ್ಸ್ ಚಿಕ್ಕಳ್ಳಿಯಲ್ಲಿ ಯಾವ ಜ್ಯುವೆಲ್ರಿನ ಪರ್ಚೇಸ್ ಮಾಡಿದೆ, ಬೈ ಮಾಡಿದೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಡಿಸೈನ್ ಕೂಡ ಹೇಗಿದೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನೀವು ಕೂಡ ಕಮೆಂಟ್ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಇದು ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಚೆನ್ನಾಗಿದೆ ಒಂಥರ. ನಾನು ಇದರಲ್ಲಿ ಹಾಕಿ ತೋರಿಸ್ತೀನಿ. ಆ್ಯಕ್ಚುಲಿ ಏನಂದರೆ ನೆಕ್ಲೆಸ್ ಈ ಥರ ಡ್ರೆಸ್ಸಿಗೆಲ್ಲ ಅಷ್ಟು ಚೆನ್ನಾಗಿ ಸೆಟ್ ಆಗಲ್ಲ, ಸೊ ಹಾಗೆ ತೋರಿಸ್ತಿದ್ದೀನಿ ಅಷ್ಟೇ. ಸ್ಯಾರಿಯಲ್ಲಿ ನಾವು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಆ್ಯಕ್ಚುಲಿ ಇದಕ್ಕೆ ಏನಂದರೆ ಬ್ಲ್ಯಾಕ್ ಕಲರ್ ಪಾಲಿಶ್ ಹಾಕ್ಸಿಲ್ಲ, ಒಂದು ಇನ್ನೊಂದು ಬೇರೆ ಇಯರಿಂಗ್ಸ್ ಇತ್ತು, ಅದಕ್ಕೆ ಸೆಟ್ ಆಗುತ್ತೆ ಅಂತ. ಬಟ್ ಇವಾಗ ಏನೋ ಹಾಕ್ಸ್ಬೇಕಂತ ಅನ್ನಿಸ್ತಿದೆ, ನೋಡೋಣ ಹಾಕ್ಸ್ತೀನಾ ಇಲ್ವಾ ಅಂತ ಹೇಳ್ಬಿಟ್ಟು. ಇದು ನೀಟಾಗಿ ಇಟ್ಬಿಟ್ಟು ತೋರಿಸ್ತೀನಿ.
ಹಾಗೆ ಫ್ರೆಂಡ್ಸ್, ಕಮೆಂಟ್ ಮಾಡಿ ಡಿಸೈನ್ ಚೆನ್ನಾಗಿದೆಯಾ ಅಂತ ಹೇಳಿಬಿಟ್ಟು. ನನಗೆ ಆ್ಯಕ್ಚುಲಿ ಇದು ಇಷ್ಟ ಆಯಿತು, ಲಕ್ಷ್ಮಿ ಪೆಂಡೆಂಟ್ ಬಂದಿರೋದ್ರಿಂದ.
ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅದು ತೋರಿಸ್ತೀನಿ ಅಂತ ಹೇಳಿದೆ, ಸೊ ತೋರಿಸ್ದೆ. ಹಾಗೆ ಫ್ರೆಂಡ್ಸ್, ನಾನು ಈ ಒಂದು ವ್ಲಾಗ್ನ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.